ನಮಸ್ಕಾರ ಗೆಳೆಯರಿ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಇವತ್ತು ನಮ್ಮ ಮಾರ್ಕೆಟ್ ಅಲ್ಲಿ ಸುದ್ದಿಯಲ್ಲಿರುವಂತಹ ಇಂಪಾರ್ಟೆಂಟ್ ಶೇರ್ಗಳ ಬಗ್ಗೆ ತಿಳ್ಕೊಳ್ಳೋಣ. ಜೊತೆಗೆ ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ಗಿಫ್ಟ್ ನಿಫ್ಟಿಯಲ್ಲಿ ಯಾವ ರೀತಿ ಪರ್ಫಾರ್ಮೆನ್ಸ್ ಬರ್ತಾ ಇದೆ, ಎಸ್ಪೆಷಲಿ ಶುಕ್ರವಾರದ ಸೆಷನ್ ಅಲ್ಲಿ ಗ್ಲೋಬಲ್ ಮಾರ್ಕೆಟ್ಸ್ ದೊಡ್ಡ ಮಟ್ಟದ ಕ್ರಾಶ್ ನ ಕಂಡಿದ್ದು, ಹಾಗಾಗಿ ಆ ರೀತಿ ರಿಯಾಕ್ಷನ್ ಇದೆಯಾ, ಇವತ್ತು ಮಾರ್ಕೆಟ್ ಮೂಡ್ ಹೇಗಿರ್ಬೋದು ಎಲ್ಲವನ್ನು ಕೂಡ ನಾವು ತಿಳ್ಕೊಳ್ಳೋಣ. ಹಾಗೆ ನಿನ್ನೆ ರಾತ್ರಿಯ ವಿಡಿಯೋದಲ್ಲಿ ಈಗ ಈ ವಿಡಿಯೋದಲ್ಲಿ ಈಗಾಗಲೇ ಹಲವು ಅಪ್ಡೇಟ್ ಗಳನ್ನ ಕೊಟ್ಟಿದ್ದೆ. ಅದರಲ್ಲಿ ಮಿಸ್ ಆಗಿರುವಂತಹ ಕೆಲವು ಅಪ್ಡೇಟ್ಸ್ ಗಳನ್ನ ಈಗಿನ ವಿಡಿಯೋದಲ್ಲಿ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ನೋಡೋಣ ಯಾವೆಲ್ಲ ಅಪ್ಡೇಟ್ ಗಳಿದಾವೆ ಅಂತ. ಮೊದಲಿಗೆ Disclaimer ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತಹ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನನ್ನ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಮೊದಲಿಗೆ ಎಲ್ ಎನ್ ಟಿ ಇವತ್ತು ಸುದ್ದಿಯಲ್ಲಿರುತ್ತೆ. ಕಾರಣ ನೋಡಬಹುದು, Indian E P C company L and T expanding footprint in the global energy space. Energy space ಗೆ ಸಂಬಂಧಪಟ್ಟಂತೆ ಗ್ಲೋಬಲ್ ಲೆವೆಲ್ ಅಲ್ಲಿ ತನ್ನ ಎಕ್ಸ್ಪಾನ್ಷನ್ ಅನ್ನ ಮಾಡ್ತಾ ಇದೆ ಎಲ್ ಎನ್ ಟಿ. ಈ ಒಂದು ನ್ಯೂಸ್ ನ ಕಾರಣಕ್ಕಾಗಿ ಸುದ್ದಿಯಲ್ಲಿರುತ್ತೆ. ಜೊತೆಗೆ ಈ ಎನರ್ಜಿ ಸ್ಪೇಸ್ ಗೆ ಸಂಬಂಧಪಟ್ಟಂತೆ ಒಂದು ಸಬ್ಸಿಡಿಯರಿ ಕೂಡ ಫಾರ್ಮ್ ಮಾಡಿದೆ. ಅದೇ ಕಾರಣದಿಂದ ಲಾರ್ಸನ್ ಅಂಡ್ ಟೋಬ್ರೋ ಇವತ್ತು ಸುದ್ದಿಯಲ್ಲಿರುತ್ತೆ. ಸ್ಟಾಕ್ ಅನ್ನು ಅಬ್ಸರ್ವ್ ಮಾಡಬಹುದು, ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ. ನಂತರ ಪೂರ್ವಂಕರ ಕೂಡ ಸುದ್ದಿಯಲ್ಲಿರುತ್ತೆ. ಕಾರಣ ಕಂಪನಿಯ ಸಬ್ಸಿಡಿಯರಿಗೆ ನೂರ ಹತ್ತೊಂಬತ್ತು ಕೋಟಿ ಲೆಟರ್ ಆಫ್ ಇಂಟೆಂಟ್ ಅವಾರ್ಡ್ ಸಿಕ್ಕಿದೆ. ಈ ಒಂದು ಸುದ್ದಿಯ ಕಾರಣಕ್ಕಾಗಿ ಪೂರ್ವಂಕರ ಲಿಮಿಟೆಡ್ ಕೂಡ ಸುದ್ದಿಯಲ್ಲಿರುತ್ತೆ. ಇದನ್ನು ಕೂಡ ಅಬ್ಸರ್ವ್ ಮಾಡಬಹುದಾಗಿರುತ್ತೆ ಇವತ್ತು. ನಂತರ ಅಸ್ಟ್ರಾಜೆನೆಕಾ ಇಂಡಿಯಾ ಕೂಡ ಸುದ್ದಿಯಲ್ಲಿರುತ್ತೆ. ಕಾರಣ ಕಂಪನಿಗೆ ಒಂದು ಅಪ್ರೂವಲ್ ಸಿಕ್ಕಿದೆ, ಒಂದು ಮೆಡಿಸಿನ್ ಅನ್ನ ಇಂಡಿಯಾಗೆ ಇಂಪೋರ್ಟ್ ಮಾಡಿಕೊಂಡು ಇಂಡಿಯಾದಲ್ಲಿ ಮಾರಾಟ ಮಾಡ್ಲಿಕ್ಕೆ. ಈ ಒಂದು ಅಪ್ರೂವಲ್ ನ ಕಾರಣಕ್ಕಾಗಿ ಅಸ್ಟ್ರಾಜೆನೆಕಾ ಇಂಡಿಯಾ ಕೂಡ ಸುದ್ದಿಯಲ್ಲಿರುತ್ತೆ. ಇದನ್ನು ಕೂಡ ಇವತ್ತು ಅಬ್ಸರ್ವ್ ಮಾಡಬಹುದು. ಎಸ್ಪೆಷಲಿ ಶುಕ್ರವಾರದ ಸೆಷನ್ ಅಲ್ಲಿ ಭರ್ಜರಿ ನೆಗೆಟಿವ್ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದ್ವು ಫಾರ್ಮಾ ಸ್ಟಾಕ್ಸ್. ಇವತ್ತು ಕೂಡ ಅದೇ ರೀತಿಯ ಪರ್ಫಾರ್ಮೆನ್ಸ್ ಕಂಟಿನ್ಯೂ ಆಗುತ್ತಾ, ಏನಾದರೂ ಚೇಂಜಸ್ ಆಗುತ್ತಾ ಅನ್ನೋದನ್ನು ಕೂಡ ಅಬ್ಸರ್ವ್ ಮಾಡಬಹುದು. ಅಸ್ಟ್ರಾಜೆನೆಕಾಗೆ ಸಂಬಂಧಪಟ್ಟಂತೆ ಈ ಸುದ್ದಿಯ ಕಾರಣ ಕೂಡ ಇದೆ. ನೋಡೋಣ ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ. ನಂತರ ಎಂಡೂರೆನ್ಸ್ ಟೆಕ್ನಾಲಜೀಸ್ ಕೂಡ ಸುದ್ದಿಯಲ್ಲಿರುತ್ತೆ. ಕಾರಣ ಕಂಪನಿಗೆ ಮಹಾರಾಷ್ಟ್ರ ಗವರ್ನಮೆಂಟ್ ಇಂದ ಆರ್ನೂರ ಆರು ಕೋಟಿ ಇನ್ಸೆಂಟಿವ್ ಸಿಕ್ಕಿದೆ. ಸೊ ಈ ಇನ್ಸೆಂಟಿವ್ ನ ಕಾರಣಕ್ಕಾಗಿ ಎಂಡೂರೆನ್ಸ್ ಟೆಕ್ ಕೂಡ ಸುದ್ದಿಯಲ್ಲಿರುತ್ತೆ. ಇದನ್ನು ಕೂಡ ಅಬ್ಸರ್ವ್ ಮಾಡಬಹುದು. ನಂತರ ಬಜಾಜ್ ಹೌಸಿಂಗ್ ಫೈನಾನ್ಸ್ ಕೂಡ ಸುದ್ದಿಯಲ್ಲಿರುತ್ತೆ. ಕಂಪನಿಯ ಬಿಸ್ನೆಸ್ ಅಪ್ಡೇಟ್ಸ್ ರಿಲೀಸ್ ಆಗಿದೆ, ನೋಡಬಹುದು. A U M twenty six percent up ಆಗಿದೆ. ಡಿಸ್ಬರ್ಸ್ಮೆಂಟ್ ಕೂಡ ತುಂಬಾ ಚೆನ್ನಾಗಿ ಇಂಪ್ರೂವ್ ಆಗಿದೆ. Around twenty five percent increase ಆಗಿದೆ ಡಿಸ್ಬರ್ಸ್ಮೆಂಟ್. ಈ ಕಾರಣದಿಂದ ಬಜಾಜ್ ಹೌಸಿಂಗ್ ಫೈನಾನ್ಸ್ ಕೂಡ ಸುದ್ದಿಯಲ್ಲಿರುತ್ತೆ. ಇದನ್ನು ಕೂಡ ಅಬ್ಸರ್ವ್ ಮಾಡಬಹುದು, ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ. ನಂತರ ಮಸಗಾಂವ್ ಡಾಕ್ ಶಿಪ್ ಬಿಲ್ಡರ್ಸ್ ಕೂಡ ಸುದ್ದಿಲಿರುತ್ತೆ. ಕಾರಣ ನಿಮ್ಗೆ ಈಗಾಗಲೇ ಗೊತ್ತಿದೆ, ಶುಕ್ರವಾರನೇ ಓ ಎಫ್ ಎಸ್ ಓಪನ್ ಆಗಿತ್ತು. But non retail investors window open ಆಗಿತ್ತು. ಇವತ್ತು ರಿಟೇಲ್ ಇನ್ವೆಸ್ಟರ್ಸ್ ವಿಂಡೋ ಕೂಡ ಓಪನ್ ಆಗುತ್ತೆ. ಇಂಟ್ರೆಸ್ಟ್ ಇರೋರು ಬೇಕಿದ್ರೆ ಸಬ್ಸ್ಕ್ರಿಪ್ಷನ್ ಮಾಡ್ಕೊಳ್ಬಹುದು. ಸರ್ಕಾರ four point eight percent stake ಅನ್ನು ಓ ಎಫ್ ಎಸ್ ಮೂಲಕ ಸೇಲ್ ಮಾಡ್ತಾ ಇದೆ. ಶುಕ್ರವಾರದ ಸೆಷನ್ ಅಲ್ಲಿ ಓ ಎಫ್ ಎಸ್ ನ ಕಾರಣಕ್ಕೆ ಡೌನ್ ಫಾಲ್ ಬಂದಿತ್ತು. ಓವರ್ ಆಲ್ ಮಾರ್ಕೆಟ್ ಅಲ್ಲೂ ಕೂಡ ಸೆಂಟಿಮೆಂಟ್ ನೆಗೆಟಿವ್ ಇತ್ತು. ಬಟ್ ಇಲ್ಲಿ ಓ ಎಫ್ ಎಸ್ ಕೂಡ ಬಂದಿದ್ರಿಂದ ಅದು ಕೂಡ ಸ್ವಲ್ಪ ನೆಗೆಟಿವ್ ಇಂಪ್ಯಾಕ್ಟ್ ಅನ್ನೇ ಮಾಡಿತ್ತು. ನೋಡೋಣ ಇವತ್ತು ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ. ಇಂಟ್ರೆಸ್ಟ್ ಇರಬೇಕಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಬಹುದು, ಸ್ಟಡಿ ಮಾಡಿ ಇಟ್ಕೊಂಡಿದ್ರೆ. ಸೊ ಈ ಸ್ಟಾಕ್ ಅನ್ನು ಕೂಡ ಇವತ್ತು ಅಬ್ಸರ್ವ್ ಮಾಡಬಹುದು, ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ. ನಂತರ ಹಿಮಾದ್ರಿ ಸ್ಪೆಷಾಲಿಟಿ ಕೆಮಿಕಲ್ಸ್ ಕೂಡ ಇವತ್ತು ಸುದ್ದಿಯಲ್ಲಿರುತ್ತೆ. ಕಾರಣ ಕಂಪನಿ ಒಂದು ಅಕ್ವಿಸಿಷನ್ ಅನೌನ್ಸ್ ಮಾಡಿದೆ.
ಟ್ರಾನ್ಸ್ಮರೈನ್ ಅಂಡ್ ಕಾನ್ಫ್ರೈಟ್ ಅನ್ನುವಂತ ಒಂದು ಲಾಜಿಸ್ಟಿಕ್ಸ್ ಕಂಪನಿಯಲ್ಲಿ ಸಿಕ್ಸ್ಟಿ ಪರ್ಸೆಂಟ್ ಸ್ಟೇಕ್ ನ ತಗೊಳ್ಳುವಂತ ಅನೌನ್ಸ್ಮೆಂಟ್ ಅನ್ನ ಮಾಡಿದೆ. ಈ ಮೂಲಕ ಟ್ರಾನ್ಸ್ಮರೈನ್ ಅಂಡ್ ಕಾನ್ಫ್ರೈಟ್ ಈ ಕಂಪನಿಯ ಸಬ್ಸಿಡಿಯರಿ ಆಗುತ್ತೆ. ಈ ಒಂದು ಅಕ್ವಿಸಿಷನ್ ಕಾರಣಕ್ಕಾಗಿ ಹಿಮಾದ್ರಿ ಸ್ಪೆಷಾಲಿಟಿ ಕೂಡ ಸುದ್ದಿಲಿರುತ್ತೆ. ಇದನ್ನು ಕೂಡ ಇವತ್ತು ಅಬ್ಸರ್ವ್ ಮಾಡಬಹುದು, ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ. ನಂತರ ಮೋತಿಲಾಲ್ ಓಸ್ವಾಲ್ ಫೈನಾನ್ಷಿಯಲ್ ಸರ್ವಿಸಸ್ ಕೂಡ ಸುದ್ದಿಲಿರುತ್ತೆ. ಕಾರಣ ಕಂಪನಿ ಒಂದು ಸಬ್ಸಿಡಿಯರಿ ಫಾರ್ಮ್ ಮಾಡಿದೆ ಇಂಟರ್ನ್ಯಾಷನಲ್ ಬಿಸ್ನೆಸ್ ಗೆ ಸಂಬಂಧಪಟ್ಟಂತೆ, ಅಂದ್ರೆ ಮೋತಿಲಾಲ್ ಓಸ್ವಾಲ್ ಇಂಟರ್ನ್ಯಾಷನಲ್ ವೆಲ್ತ್ ಮ್ಯಾನೇಜ್ಮೆಂಟ್ ಅಂತ. ಈ ಒಂದು ಸ್ಟೆಪ್ ಡೌನ್ ಸಬ್ಸಿಡಿಯರಿ ಫಾರ್ಮೇಶನ್ ಕಾರಣಕ್ಕೆ ಮೋತಿಲಾಲ್ ಓಸ್ವಾಲ್ ಫೈನಾನ್ಷಿಯಲ್ ಸರ್ವಿಸಸ್ ಕೂಡ ಸುದ್ದಿಯಲ್ಲಿರುತ್ತೆ. ಇದನ್ನು ಕೂಡ ಅಬ್ಸರ್ವ್ ಮಾಡಬಹುದು, ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ. ನಂತರ ಸೈಮೆನ್ಸ್ ಸುದ್ದಿಯಲ್ಲಿರುತ್ತೆ. ಕಾರಣ ಇವತ್ತು ಸೈಮೆನ್ಸ್ ಅಲ್ಲಿ ಕೆಲವೊಂದು ಬದಲಾವಣೆಗಳಾಗುತ್ತೆ. ಯಾಕೆಂತಂದ್ರೆ ಕಂಪನಿಯ ಎನರ್ಜಿ ಬಿಸ್ನೆಸ್ ಅನ್ನು ಡಿಮರ್ಜ್ ಮಾಡುವಂತ ಅನೌನ್ಸ್ಮೆಂಟ್ ಅನ್ನ ಈ ಹಿಂದೆ ಮಾಡಿತ್ತು. ಇವತ್ತು ಅದಕ್ಕೆ ಎಕ್ಸ್ ಡೇಟ್ ಆಗಿರುತ್ತೆ. ಜೊತೆಗೆ ಇವತ್ತು ಸ್ಪೆಷಲ್ ಟ್ರೇಡಿಂಗ್ ಸೆಷನ್ ಕೂಡ ಇರುತ್ತೆ. ಸೈಮೆನ್ಸ್ ಎನರ್ಜಿ ಬಿಸ್ನೆಸ್ ನ ಪ್ರೈಸ್ ಡಿಸ್ಕವರಿ ಕೂಡ ನೋಡ್ಲಿಕ್ಕೆ ಸಿಗುತ್ತೆ. ನೋಡಬಹುದು. Electric equipment maker Siemens India appears on course to implement the demerger of its energy business with the record date fixed as April seven and the demerger ratio set at one one is to one. Ex date ಈಗಾಗಲೇ ಶುಕ್ರವಾರನೇ ಆಗೋಗಿದೆ. ಇವತ್ತು ರೆಕಾರ್ಡ್ ಡೇಟ್ ಇರುತ್ತೆ. ಇವತ್ತು ಪ್ರೈಸ್ ಕೂಡ ಫಿಕ್ಸ್ ಆಗುತ್ತೆ. The demerged business will consequently soon be listed to the exchanges as Siemens Energy India. ಅಂದ್ರೆ ಮುಂದಿನ ದಿನಗಳಲ್ಲಿ ಆ ಶೇರ್ ಲಿಸ್ಟ್ ಆಗುತ್ತೆ. ಇವತ್ತು ಸ್ಟಾಕ್ ಪ್ರೈಸ್ ಡಿಸ್ಕವರಿ ನೋಡ್ಲಿಕ್ಕೆ ಸಿಗುತ್ತೆ. ನೋಡಬಹುದು. A special pre open session will determine the constant price for Siemens Energy India, which will then be subtracted from the share price of Siemens India. ಎಷ್ಟು ಪ್ರೈಸ್ ಡಿಸ್ಕವರ್ ಆಗುತ್ತೋ ಅಷ್ಟು ಸೈಮನ್ಸ್ ಇಂಡಿಯಾದಲ್ಲಿ ಮೈನಸ್ ಆಗುತ್ತೆ. ಉಳಿದ ಪ್ರೈಸ್ ಸೈಮನ್ಸ್ ಎನರ್ಜಿ ಇಂಡಿಯಾದಾಗುತ್ತೆ. ನೋಡೋಣ ಎಷ್ಟು ಡಿಸ್ಕವರಿ ಆಗುತ್ತೆ ಇವತ್ತಂತ. ಈ ಕಾರಣದಿಂದ ಸೈಮನ್ಸ್ ಇಂಡಿಯಾ ಕೂಡ ಸುದ್ದಿಯಲ್ಲಿರುತ್ತೆ. ಇದನ್ನು ಕೂಡ ಅಬ್ಸರ್ವ್ ಮಾಡಬಹುದು. ಇನ್ ಕೇಸ್ ನಿಮ್ಮ ಹತ್ರ ಏನಾದ್ರು ಸೈಮನ್ಸ್ ಇಂಡಿಯಾ ಶೇರ್ ಇದ್ರೆ ಒನ್ ಇಷ್ಟು ಒನ್ ರೇಷಿಯೋದಲ್ಲಿ ಸೈಮನ್ಸ್ ಇಂಡಿಯಾ ಎನರ್ಜಿ ಶೇರುಗಳು ಸಿಗುತ್ತೆ. ಇನ್ನು ಇಂಪಾರ್ಟೆಂಟ್ ಆಗಿ ನಾವು ಗಿಫ್ಟ್ ನಿಫ್ಟಿ ಕಡೆ ಬಂದ್ರೆ ಇವತ್ತು ಯಾವ ರೀತಿ ಟ್ರೇಡ್ ಆಗ್ತಿದೆ ಅಂತ ನೋಡ್ಬೋದು. ಆಸ್ ಆಫ್ now ಎಂಟುನೂರ ಇಪ್ಪತ್ತೈದು ಪಾಯಿಂಟ್ಸ್ ಅಥವಾ three point five nine percent down fall ನೋಡ್ಲಿಕ್ಕೆ ಸಿಗ್ತಾ ಇದೆ. ಬಿಗ್ ಕ್ರಾಶ್ ಅಂತಾನೆ ಹೇಳ್ಬೋದು. ಇನ್ ಕೇಸ್ ಮೂರ್ ನಾಲ್ಕು ಪರ್ಸೆಂಟ್ ಕ್ರಾಶ್ ಆದ್ರೆ ಮಾರ್ಕೆಟ್ ಇವತ್ತು, ಯಾಕಂದ್ರೆ ಡ್ಯೂರಿಂಗ್ ಕೋವಿಡ್ ಟೈಮ್ ಅಲ್ಲಿ ಈ ರೀತಿಯ ದೊಡ್ಡ ನೆಗೆಟಿವ್ ಪರ್ಫಾರ್ಮೆನ್ಸ್ ಬಂದಿತ್ತು. ಈಗ ಮತ್ತೆ ಬರುವಂತ ಲಕ್ಷಣ ಕಾಣ್ತಾ ಇದೆ. ಹಾಗೆ ನಿಕ್ಕೈ ನೋಡ್ಬೋದು, ಈಗಾಗಲೇ ಓಪನ್ ಆಗಿದೆ. Six point four percent, more than six percent down ಅಲ್ಲಿ ಟ್ರೇಡ್ ಆಗ್ತಾ ಇದೆ. Straits Times more than six percent down ಇದೆ. ಹ್ಯಾಂಗ್ಸೆಂಗ್ ನೋಡ್ಬೋದು, ಟೆನ್ ಪರ್ಸೆಂಟ್ ಡೌನ್, ಅದು ಇಂಡೆಕ್ಸ್ ಅಲ್ಲಿ. ವಾವ್. ಇನ್ನು ತೈವಾನ್ ವೇಟೆಡ್ ಒಂಬತ್ತುವರೆ ಪರ್ಸೆಂಟ್, ಕೋಸ್ಪಿ ನಾಲ್ಕೂವರೆ ಪರ್ಸೆಂಟ್, ಶಾಂಘೈ ಕಾಂಪೋಸಿಟ್ ನಾಲ್ಕು ಪರ್ಸೆಂಟ್. ಓಪನ್ ಆಗಿರೋ ಎಲ್ಲ ಮಾರ್ಕೆಟ್ಗಳು ಕೂಡ ನಾಲ್ಕು ಪರ್ಸೆಂಟ್ ಕಮ್ಮಿ, ಅದಕ್ಕಿಂತ ಜಾಸ್ತಿ ಅಂದ್ರೆ ಹತ್ತು ಪರ್ಸೆಂಟ್ ವರೆಗೂ ಕ್ರಾಶ್ ಆಗಿದ್ದಾವೆ. ನಮ್ಮ ಮಾರ್ಕೆಟ್ ಕೂಡ ಎಸ್ಪೆಷಲಿ ಈಗ ಗಿಫ್ಟ್ ನಿಫ್ಟಿಯಲ್ಲಿ ಮೂರುವರೆ ಪರ್ಸೆಂಟ್ ಡೌನ್ ಫಾಲ್ ನೋಡ್ಲಿಕ್ಕೆ ಕಾಣ್ತಾ ಇದೆ. ಜೊತೆಗೆ ಡೌ ಜೋನ್ಸ್ ಫ್ಯೂಚರ್ಸ್ ಅನ್ನ ನೋಡಿದ್ರೆ ಇಲ್ಲೂ ಕೂಡ ನೋಡಬಹುದು, ಒಂಬೈನೂರ ಐವತ್ತಾರು ಪಾಯಿಂಟ್ಸ್ ಎರಡೂವರೆ ಪರ್ಸೆಂಟ್ ಡೌನ್ ಅಲ್ಲಿ ಟ್ರೇಡ್ ಆಗ್ತಾ ಇದೆ. ಬಿಗ್ ನೆಗೆಟಿವ್ ಪರ್ಫಾರ್ಮೆನ್ಸ್ ಇವತ್ತು ನೋಡ್ಲಿಕ್ಕೆ ಸಿಗುವಂತ ಚಾನ್ಸಸ್ ಜಾಸ್ತಿ ಇದೆ ನಮ್ಮ ಮಾರ್ಕೆಟ್ ಅಲ್ಲಿ. ಹಾಗೆ ಟೆಕ್ನಿಕಲ್ ಫ್ಯಾಕ್ಟರ್ಸ್ ಅನ್ನ ನಾವು ನೋಡೋದಾದ್ರೆ twenty two thousand nine hundred ಅಲ್ಲಿ ನಮ್ಮ ನಿಫ್ಟಿ ಟ್ರೇಡ್ ಆಗ್ತಾ ಇದೆ. Strong support twenty two thousand six hundred ಅಂತ ಹೇಳ್ತಿದ್ದಾರೆ technically. In case twenty two thousand six hundred ಅನ್ನ ಬ್ರೇಚ್ ಮಾಡಿದ್ರೆ, ಅಂದ್ರೆ ಕೆಳಗಡೆ ಹೋದ್ರೆ twenty two thousand one hundred ವರೆಗೂ ಕೂಡ ಹೋಗಬಹುದು ಮಾರ್ಕೆಟ್ ಅಂತ ಹೇಳ್ತಿದ್ದಾರೆ ಟೆಕ್ನಿಕಲಿ. ಬಹುಶಃ ಇದನ್ನ ನೋಡಿದ್ರೆ ಇವತ್ತೇ ಅಲ್ಲಿ ಗೋವಾ ತರ ಕಾಣ್ತಾ ಇದೆ ಸಿಚುಯೇಷನ್. ಏಷ್ಯನ್ ಮಾರ್ಕೆಟ್ ಗಳ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ maybe twenty two thousand one hundred ವರೆಗೂ ಇವತ್ತೇ ಕೆಳಗಡೆ ಹೋಗುತ್ತೆ ಅನ್ನೋ ರೀತಿ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಗ್ತಾ ಇದೆ ಆಸ್ ಆಫ್ now ನೋಡಿದ್ರೆ ಸಿಚುಯೇಷನ್ ಅನ್ನ. So ನೋಡೋಣ, ಲಾಂಗ್ ಟರ್ಮ್ ಇನ್ವೆಸ್ಟರ್ಸ್ಗೆ ಇದೇನು ಖಂಡಿತ ಮ್ಯಾಟರ್ ಆಗೋದಿಲ್ಲ. ನೆಗೆಟಿವ್ ಪರ್ಫಾರ್ಮೆನ್ಸ್ ಬರುತ್ತೆ, ನಮ್ಮ ಪೋರ್ಟ್ಫೋಲಿಯೋ ಲಾಸ್ ಆಗುತ್ತೆ, ಆಗಲ್ಲ ಅಂತಲ್ಲ. ಬಟ್ ಅದೆಲ್ಲವೂ ಕೂಡ ನಾರ್ಮಲ್ ಆಗಿ ಮಾರ್ಕೆಟ್ ಅಲ್ಲಿ ಕಂಡು ಬರುವಂತ ಸನ್ನಿವೇಶಗಳು. ಅದನ್ನ ನಾವು ಸಕ್ಸಸ್ಫುಲ್ ಆಗಿ ಎದುರಿಸಬೇಕಾಗುತ್ತೆ. ಆಗ್ಲೇ ನಮ್ಗೆ ರಿಟರ್ನ್ಸ್ ಕೂಡ ಗಳಿಸುವಂತ ಅವಕಾಶ ಸಿಗೋದು ಕೂಡ. ನಿನ್ನೆ ತಾನೇ ನಾನು ಒಂದು ಎಸ್ ಐ ಪಿ ಬಗ್ಗೆ ವಿಡಿಯೋ ಕವರ್ ಮಾಡಿದ್ದೀನಿ, ನೋಡಿ ಒಂದ್ಸಲ, ನಿಮ್ಗೆ ಗೊತ್ತಾಗುತ್ತೆ. ಮಾರ್ಕೆಟ್ ಎಷ್ಟೇ ಅಪ್ಸ್ ಅಂಡ್ ಡೌನ್ಸ್ ಅನ್ನ ಕಂಡಿದ್ರು ಕೂಡ, ರೆಕಾರ್ಡ್ ಲೆವೆಲ್ ಕ್ರಾಶ್ ಆಗಿದ್ರು ಕೂಡ long term S I Ps ಒಳ್ಳೆ ರಿಟರ್ನ್ಸ್ ಅನ್ನೇ ಕೊಟ್ಟಿದ್ದಾವೆ. ಹಾಗೆ ಸ್ಟಾಕ್ ಗಳಲ್ಲೂ ಕೂಡ ಇಂಡಿವಿಜುವಲ್ ಸ್ಟಾಕ್ ಗಳಲ್ಲಿ ಇನ್ವೆಸ್ಟ್ ಮಾಡಿದಾಗ ಸ್ವಲ್ಪ ಟೆನ್ಷನ್ ಜಾಸ್ತಿ ಇರುತ್ತೆ. ಬಟ್ ಹೆಚ್ಚು ನಮ್ಮ ಫೋಕಸ್ ಇರಬೇಕಾಗಿರೋದು ಕಂಪನಿಗಳ ಬಿಸ್ನೆಸ್ ಮೇಲೆ. ಬಿಸ್ನೆಸ್ ಮೇಲೆ ಕಾನ್ಸಂಟ್ರೇಟ್ ಮಾಡಿ, ಖಂಡಿತ ಒಳ್ಳೆ ರಿಟರ್ನ್ಸ್ ಸಿಗುತ್ತೆ. ನೋಡೋಣ, ಇವತ್ತಂತೂ ಬ್ಲಡ್ ಬಾತ್ ನೋಡ್ಲಿಕ್ಕೆ ಸಿಗುವಂತ ಲಕ್ಷಣ ಆಸ್ ಆಫ್ now ಕಾಣ್ತಾ ಇದೆ. ನೋಡಬಹುದು, ಈಗ ಎಂಟುನೂರ ಮೂವತ್ತ್ ಮೂರು ಪಾಯಿಂಟ್ಸ್ ಆಯ್ತು ನಮ್ಮ gift Nifty. Over all Asian markets ಅಂತೂ ಅಪ್ ಟು ಹತ್ತುವರೆ ಪರ್ಸೆಂಟ್ ವರೆಗೂ ಡೌನ್ ಫಾಲ್ ನೋಡ್ಲಿಕ್ಕೆ ಕಾಣ್ತಾ ಇದೆ. ಒಂದಷ್ಟು ಪ್ಯಾನಿಕ್ ಸೆಲ್ಲಿಂಗ್ ಗ್ಲೋಬಲ್ ಮಾರ್ಕೆಟ್ಸ್ ಅಲ್ಲಿ ನೋಡ್ಲಿಕ್ಕೆ ಸಿಗ್ತಿದೆ ಅಂತಾನೆ ಹೇಳ್ಬೋದು. ಸೊ ಮಾಡ್ಲಿ, ಮಾರ್ಕೆಟ್ ಡೌನ್ ಆದಷ್ಟು ಒಳ್ಳೆ ಅವಕಾಶ ಅಂತೂ ಇದ್ದೇ ಇರುತ್ತೆ ಮಾರ್ಕೆಟ್ ಅಲ್ಲಿ. ಬಟ್ ಸ್ವಲ್ಪ ಸ್ಟ್ರಾಂಗ್ ಗಟ್ ಫೀಲ್ ಇರಬೇಕು ಇನ್ವೆಸ್ಟರ್ಸ್ಗೆ. ಅಂತವ್ರು ಮಾತ್ರ ಈ ರೀತಿಯ ಬ್ಯಾಡ್ ಸನ್ನಿವೇಶದಲ್ಲಿ ಸಸ್ಟೈನ್ ಆಗೋದು. ಯಾರು ಸಸ್ಟೈನ್ ಆಗ್ತಾರೋ ಖಂಡಿತ ಅವರು ಒಂದಷ್ಟು ಪಾಠಗಳನ್ನ ಕಲಿತಾರೆ. ಜೊತೆಗೆ ಮಾರ್ಕೆಟ್ ಅಲ್ಲಿ ಇನ್ನು ಎಷ್ಟೇ ದೊಡ್ಡ ಡೌನ್ ಫಾಲ್ ಮುಂದಿನ ದಿನಗಳಲ್ಲಿ ಬಂದ್ರು ಕೂಡ ಅವ್ರೇನ್ ತಲೆ ಕೆಡಿಸ್ಕೊಳ್ಳೋದಿಲ್ಲ. ಯಾಕಂದ್ರೆ ಈ ಅನುಭವ ಇರುತ್ತೆ, ಅದು ಅವರನ್ನ ಸ್ಟ್ರಾಂಗ್ ಮಾಡಿರುತ್ತೆ. ಹಾಗಾಗಿ ಬಿ ಪ್ರಿಪೇರ್ಡ್. ಡೌನ್ ಫಾಲ್ ಬರ್ಲಿ, ರ್ಯಾಲಿ ಬರ್ಲಿ, ಎರಡನ್ನು ಈಕ್ವಲ್ ಆಗಿ ತಗೊಳ್ಬೇಕು. ಡಿಸಪಾಯಿಂಟ್ಮೆಂಟ್ ಇರುತ್ತೆ, ಬಟ್ ಬಿ ಸ್ಟ್ರಾಂಗ್. ಅದಷ್ಟೇ ನಾವು ಹೇಳಕ್ಕೆ ಸಾಧ್ಯ ಆಗೋದು. ನೋಡೋಣ, ಫಾರ್ the best ಯಾವ ರೀತಿ ಇರುತ್ತೆ ಪರ್ಫಾರ್ಮೆನ್ಸ್ ಅಂತ. ಸರಿ ಗೆಳೆಯರೇ, ಈ ಎಲ್ಲ ಅಪ್ಡೇಟ್ಸ್ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.